Hi hello guys, welcome back to Manasina Kadambari ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಇರುವಂಥ ಒಂದು ವಿಡಿಯೋ. ಈಗ ಶುಕ್ರವಾರ ಮೇ 10ನೇ ತಾರೀಕು akshaya tritiya ಬರ್ತಾ ಇದೆ. ಸೊ ಈ ಒಂದು ಅಕ್ಷಯ ತೃತೀಯಗೆ ಕೆಲವರಿಗೆ ಚಿನ್ನ ಬೆಳ್ಳಿ ತಗೊಳ್ಳೇಬೇಕು ಅಂತ ಇರ್ತಾರೆ. ಅಂಥವರು ಏನು ಮಾಡ್ಬೋದು, ಏನು ಮಾಡಬಾರ್ದು, ಅಕಸ್ಮಾತ್ ಈ ಥರ ಚಿನ್ನ ಬೆಳ್ಳಿ ತಗೊಳ್ಳೇಬೇಕಾ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೇ 10ರಂದು akshaya tritiya ಬಂದಿದೆ. ಭಾರತೀಯ ಹಬ್ಬಗಳಲ್ಲಿ akshaya tritiya ಹಬ್ಬಕ್ಕೆ ಪ್ರತ್ಯೇಕವಾದ ಸ್ಥಾನವಿದೆ. ಈ ಹಬ್ಬವನ್ನು ವೈಶಾಖ ಶುದ್ಧ ತದಿಯೆಂದು ಹಿಂದೂ ಧರ್ಮದಲ್ಲಿ ಆಚರಿಸುತ್ತಾರೆ. ಶಿವನ ಅನುಗ್ರಹದಿಂದ ಕುಬೇರ ಸಂಪತ್ತಿಗೆ ರಕ್ಷಕನಾಗಿ ನೇಮಕವಾದ ದಿನವನ್ನು ಮಹಾಲಕ್ಷ್ಮಿಯನ್ನು ಶ್ರೀಹರಿ ವಿವಾಹ ಮಾಡಿಕೊಂಡ ಶುಭ ದಿನವಾಗಿ ಶಾಸ್ತ್ರಗಳು ಹೇಳುತ್ತವೆ. ಈ ದಿನವನ್ನು ಲಕ್ಷ್ಮೀ ದೇವಿಯನ್ನು ಬಂಗಾರದಿಂದ ಅಲಂಕರಿಸಿ ಪೂಜಿಸಿದರೆ ಮನೆ ಸಿರಿ ಸಂಪತ್ತಿನಿಂದ ಇರುತ್ತದೆ ಎಂದು ನಂಬಿಕೆ. ವೈಶಾಖ ಮಾಸದಲ್ಲಿ ಶುಕ್ಲ ಪಕ್ಷ ಮೂರನೇ ದಿನದಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ದಿನದಲ್ಲಿ ಅನೇಕ ಶುಭ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಬಂಗಾರವನ್ನು ತೆಗೆದುಕೊಂಡರೆ ಅದು ಯಾವತ್ತಿಗೂ ಹಾಗೆ ನಿಮ್ಮ ಬಳಿ ಇರುತ್ತದೆ ಎಂದು ಆರ್ಥಿಕ ಸಮಸ್ಯೆಗಳು ತೊಲಗಿ ಹೋಗುತ್ತದೆ ಎಂದು ಭಕ್ತರ ನಂಬಿಕೆ. ಬಂಗಾರ ಇಲ್ಲವೇ ಬೇರೆ ಏನೇ ವಸ್ತುಗಳನ್ನು ಕೊಂಡುಕೊಳ್ಳಲು akshaya tritiya ತುಂಬ ಒಳ್ಳೆಯ ದಿನವೆಂದು ಹೇಳಲಾಗುತ್ತದೆ. ಈ ದಿನದಲ್ಲಿ ಬಂಗಾರ ಇಲ್ಲವೇ ಆಭರಣಗಳು, ಮನೆ, ಕಾರು ಇವುಗಳನ್ನು ಖರೀದಿಸುವುದು ಶುಭಪ್ರದವಾಗಿ ಭಾವಿಸುತ್ತಾರೆ. ಆದರೆ ಈ ದಿನ ಬಂಗಾರ ಖರೀದಿಸಲಿಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ವಸ್ತುವನ್ನು ತಂದರೆ ಸಾಕು. ಕೋಟಿ ರೂಪಾಯಿಯ ಬಂಗಾರ ತೆಗೆದುಕೊಂಡ ಫಲಿತಾಂಶ ಲಭಿಸುತ್ತದೆ. ನಿಮಗೆ ಇರುವ ಕಷ್ಟಗಳೆಲ್ಲ ಹೋಗುತ್ತದೆ ಎಂದು ಪಂಡಿತರು ಹೇಳುತ್ತಿದ್ದಾರೆ. akshaya tritiya ದಿನ ಎಲ್ಲರೂ ಬಂಗಾರವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ಬಂಗಾರಕ್ಕೆ ಬದಲಾಗಿ ಹೇಳುವ ವಸ್ತುಗಳನ್ನು ತೆಗೆದುಕೊಂಡರೆ ಒಳ್ಳೆಯದು ಎಂದು ಪಂಡಿತರು ಹೇಳುತ್ತಾರೆ. akshaya tritiya ಅಂದ ಕೂಡಲೇ ಬಂಗಾರ, ಬೆಳ್ಳಿ ಇಲ್ಲ ಯಾವುದಾದರೂ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವುದು ಅನ್ನೋದು ಆಚಾರವಾಗಿ ಭಾವಿಸುತ್ತಾರೆ. ಆದರೆ ಹಣ ಇರುವವರು ಬಂಗಾರವನ್ನು ಖರೀದಿಸುವುದು. ಆದರೆ ಕೆಲವರು ಆ ದಿನ akshaya tritiya ಅಂದರೆ ಬಂಗಾರವನ್ನು ಖರೀದಿಸಲೇಬೇಕು ಎಂದು ಹೇಳಿ ಸಾಲ ಮಾಡಿ ಬಂಗಾರವನ್ನು ಖರೀದಿಸುತ್ತಾರೆ. ಆ ರೀತಿ ಬಂಗಾರ ಖರೀದಿಸುವುದರಿಂದ ನಿಮಗೆ ಐಶ್ವರ್ಯ ಲಭಿಸುವುದಿಲ್ಲ, ಸಾಲಬಾಧೆಗಳು ಹೆಚ್ಚಾಗಿ ಹೋಗುತ್ತದೆ. ಈ akshaya tritiya ವೈಶಾಖ ಮಾಸದಲ್ಲಿ ಶುಕ್ಲ ಪಕ್ಷ ಮೂರನೇ ದಿನದಲ್ಲಿ ಬರುತ್ತದೆ. ಈ ಹಬ್ಬ ಮುಖ್ಯವಾಗಿ ಮಹಿಳೆಯರಿಗೆ ತುಂಬ ಇಷ್ಟ. ಈ ದಿನ ಸಿರಿ ಸಂಪತ್ತನ್ನು ಪ್ರಸಾದಿಸುವ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸುತ್ತಾರೆ. ತುಂಬ ಜನರು ಈ ದಿನ ಬಂಗಾರವನ್ನು ಖರೀದಿಸುತ್ತಾರೆ. ಅಕ್ಷಯ ಎಂದರೆ ಮುಗಿದು ಹೋಗದೇ ಇರುವಂತಹದ್ದು ಎಂದು ಅರ್ಥ. ಈ ದಿನ ಬಂಗಾರ ಖರೀದಿಸಿದರೆ ಲಕ್ಷ್ಮೀದೇವಿ ಯಾವಾಗಲೂ ತಮ್ಮ ಮನೆಯಲ್ಲಿ ಇರುತ್ತಾಳೆ ಎಂದು ನಂಬುತ್ತಾರೆ. ಬಂಗಾರ ಭೂಲೋಕದಲ್ಲಿ ಮೊದಲ ಬಾರಿಗೆ ಗಂಡಕಿ ನದಿಯಲ್ಲಿ ಸಾಲಿಗ್ರಾಮದ ಗರ್ಭದಿಂದ ವಿಶಾಖ ಶುದ್ಧ ತದಿಯ ದಿನ ಉದ್ಭವಿಸಿತು. ಅದಕ್ಕೆ ಈ ದಿನವನ್ನು akshaya tritiya ಎಂದು ಆಚರಿಸುತ್ತಾರೆ. ಬಂಗಾರಕ್ಕೆ ಹಿರಣ್ಮಯಿ ಅನ್ನುವ ಹೆಸರು ಇದೆ. ಅಕ್ಷಯ ಅಂದರೆ ಕರಗಿ ಹೋಗದೆ, ಕ್ಷೀಣಿಸದೆ ಶಾಶ್ವತವಾಗಿ ಇರುವಂತಹದ್ದು. ಹಾಗಾಗಿ ಈ ದಿನದಲ್ಲಿ ಪ್ರತಿಯೊಬ್ಬರು ಆಭರಣಗಳು, ಸ್ಥಳಗಳು ಖರೀದಿಸುತ್ತಾರೆ. akshaya tritiya ದಿನ ಬಂಗಾರವನ್ನು ಖರೀದಿಸಲಿಲ್ಲ ಅಂದರೂ ಉಪ್ಪು, ಅರಿಶಿಣ, ಕುಂಕುಮವನ್ನು ಖರೀದಿಸಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡುವುದರಿಂದ ನಿಮಗೆ ಇರುವ ಸಮಸ್ಯೆಗಳು ದೂರ ಆಗಿ ಐಶ್ವರ್ಯವಂತರಾಗುತ್ತಾರೆ. ಆರ್ಥಿಕ ಸಮಸ್ಯೆಗಳು ದೂರ ಹೋಗುತ್ತವೆ.
akshaya tritiya ಅಂದರೆ ಅಕ್ಷಯವಾದ ಫಲ ಕೊಡುವ ತದಿಯ ಎಂದು ಅರ್ಥ. ಈ ದಿನ ಮಾಡುವ ದಾನಕ್ಕೆ ಅಕ್ಷಯವಾದ ಫಲ ಲಭಿಸುತ್ತದೆ. ಈ ದಿನ ನೀವು ಒಂದು ಹಣ್ಣನ್ನು ದಾನ ಮಾಡಿದರೆ ಅಕ್ಷಯವಾದ ಫಲ ಬರುತ್ತದೆ, ಆನಂದಮಯವಾದ ಫಲಿತಾಂಶ ಲಭಿಸುತ್ತದೆ. ಈ ದಿನ ನೀರು ತುಂಬಿದ ಮಡಿಕೆ, ವಾಟರ್ ಬಾಟಲ್ಗಳನ್ನು ದಾನ ಮಾಡಿದರೆ ಒಳ್ಳೆಯ ಫಲಿತಾಂಶ ಲಭಿಸುತ್ತದೆ. ಈ ದಿನ ಮನೆಯಲ್ಲಿ ಶುಚಿಯಾಗಿ ಇಡಬೇಕು. ಗಂಡ ಹೆಂಡತಿ ಮನೆಯಲ್ಲಿ ಜಗಳವನ್ನು ಆಡಬಾರದು. ಉಗುರುಗಳನ್ನು ಕತ್ತರಿಸುವುದು, ಕೂದಲು ಕತ್ತರಿಸುವುದು ಮಾಡಬಾರದು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿಗೆ ಕೋಪ ಬರುತ್ತದೆ. ಈ ರೀತಿಯಾಗಿ ಅಕ್ಷಯ ತೃತೀಯವನ್ನು ಖಂಡಿತವಾಗ್ಲೂ ಮನೆಯಲ್ಲಿ ನೀವು ಕೂಡ ಆಚರಿಸಿ. ಮತ್ತು ಈ ಹಬ್ಬಕ್ಕೆ ಏನೆಲ್ಲ ತಗೊಂಡ್ರಿ ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಸ್ಗಳಿಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೆಲವರ ಮೂಢನಂಬಿಕೆಗಳನ್ನು ಒಡೆದು ನಾವು ಅದನ್ನು ನಿಜವಾಗಿರುವಂತಹ ಒಂದು ಅದಕ್ಕೆ ಒಳ್ಳೆಯ ಅರ್ಥಗಳನ್ನು ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.